ಇಸ್ವಿಯಲ್ಲಿ ಜನ
ಅಲ್ಲ, ಹರಿ ಹರೀಶ್ ಪೂಂಜಾ ನಿಮ್ ನಿಮ್ಮಂತ ಗೂಂಡ.
ಏ ಇಂದಿರಾ ಗಾಂಧಿ ಅವರು ಹೆಸರು
ಆಯ್ತು.
ಹರೀಶ್ ಪೂಂಜಾ ಅಲಹಾಬಾದ್ ಹೈಕೋರ್ಟ್ ಎಂಬತ್ತರ ಹೈಕೋರ್ಟಿನ ವಿರುದ್ಧ
ಹೆಸರು ಇಂದಿರಾ ಗಾಂಧಿ ಅವರ ಹೆಸರು ಎಂಬತ್ತನೇ ಎಂಬತ್ತನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಿ ಮಾಡಿದ್ರು ಜನ.
ಇನ್ಯಾರಿಗೆ ಅವಕಾಶ ಸಿಗುತ್ತೆ?
ಆಯ್ತಾ? ನೀವು ಹೇಳ್ದಂಗೆಲ್ಲ ಆಗೋದಿಲ್ಲ. ನೀವು ನಾಲ್ಕು ಜನ ಇದ್ರೆ ಏನ್ ಬೇಕಾದ್ರೂ ಹೇಳ್ಬೋದಾ?
ಸಂವಿಧಾನದ
ಸಂವಿಧಾನ ನೀವು ನೀವು ಸಂವಿಧಾನಕ್ಕೆ ವಿರುದ್ಧ ಸಂವಿಧಾನನೇ ಇರಬಾರ್ದು.
ಈ ದೇಶದ ಕ್ಷಮೆ ಕೇಳಬೇಕು. ಈ ದೇಶದ
ಆಯ್ತು.
ಸಂವಿಧಾನವನ್ನೇ
ಆಯ್ತು ಈಗ
ಚಾರ್ಜ್ ಹೇಳಿದ್ರಲ್ಲ, ಬಂದಿದ್ದಾರೆ ಸಂವಿಧಾನ ಈಗ ಸಂವಿಧಾನ ಹೊಗಳ್ತೀರಾ ನೀವು?
ಮಂತ್ರಿಗಳೇ, ಮಂತ್ರಿ ಕೂತ್ಕೊಳ್ಳಿ.
ತುರ್ತು ಪರಿಸ್ಥಿತಿ ಬಂದು ಅದಾದ ಮೇಲೆ ಮತ್ತೆ ಇಂದಿರಾ ಗಾಂಧಿ ಆಡಳಿತ ಮಾಡಿ ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದಾಗೆ
ಕೂತ್ಕೊಳ್ಳಿ. ಭರತ್.
ಸನ್ಮಾನ್ಯ ಅಧ್ಯಕ್ಷ, ಯಾವ
ಆಯ್ತು ಕೂತ್ಕೊಳ್ಳಿ ರಾಮಮೂರ್ತಿ, ಕೂತ್ಕೊಳ್ಳಿ ನೀವು. ಆಯ್ತು.
ಇಸ್ವಿಲಿ ಏನಾಯ್ತು?
ನೀವು ಸಣ್ಣ ಸಣ್ಣ ಮಕ್ಕಳಾಗಿ
ಯಾವ ರೀತಿ ಗೂಂಡಾ
ಇಂದಿರಾ ಗಾಂಧಿ
ಯಾವ ರೀತಿ ಗೂಂಡಾ ಅಂತಾರೆ?
ಇಂದಿರಾ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ
ಯಾವ ರೀತಿ ಗೂಂಡಾ ಅಂತಾರೆ? ಈ ಸ್ಥಾನದಲ್ಲಿ ಈ ಸ್ಥಾನದಲ್ಲಿ
ಇಂದಿರಾ ಗಾಂಧಿ ತ್ಯಾಗದ ಬಗ್ಗೆ ಹೇಳಿದ್ರೆ, ರಾಜೀವ್ ಗಾಂಧಿ ತ್ಯಾಗದ ಬಗ್ಗೆ ಹೇಳಿದ್ರೆ ಅಷ್ಟಾಗಿ ಇವ್ರು ಇನ್ನು
ಎರಡು ಬಾರಿ ಶಾಸಕರಾಗಿ
ಆಯ್ತು ಕೂತ್ಕೊಳ್ಳಿ.
ಕ್ಷಮೆ ಕೇಳಿ
ಆಯ್ತು ಮಾತಾಡ್ತಾರೆ ಅವ್ರೆ.
ಯಾವ ರೀತಿ ಗೂಂಡಾ
ಯಾರ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಏ ರಾಜೇಗೌಡ್ರು ಹೇಳಿದ್ದು
ರವಿ ರವಿ ಕೂತ್ಕೊಳ್ಳಿ, ರವಿ ಕೂತ್ಕೊಳ್ಳಿ ನೀವು. ಆಯ್ತು ಅವ್ರ ವಿಚಾರ, ನೀವು ಕೂತ್ಕೊಳ್ಳಿ ಈಗ.
ಗೂಂಡಾ ಅಂತ
ಆಯ್ತು, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಸೀನಿಯರ್ ಮನುಷ್ಯ, ಸೀನಿಯರ್.
ಹರೀಶ್ ಪೂಂಜಾ ಅವರನ್ನ ಗೂಂಡಾ ಅಂತ ಕರೆದಿದ್ದಾರೆ.
ಕ್ಷಮೆ ಕೋರಲೇಬೇಕು.
ಏನದು ಸಂವಿಧಾನ? ನೀವೇನೋ ನಾನೂರು ನಾನೂರು ಗೆದ್ದಿದ್ದಾರೆ, ಸಂವಿಧಾನ ಗೆದ್ದಿರಲಿಲ್ಲ. ಈಗ ಸೋತಿದ್ದಕ್ಕೆ ಸುಮ್ಮನಿಲ್ಲ. ಜನ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ.
ಆಯ್ತು.
ನಿಮಗೆ ಜನ ರಾಷ್ಟ್ರದಲ್ಲಿ ಸರಿಯಾದ ಬುದ್ಧಿ ಕಲಿಸಿದಾರೆ ನಿಮಗೆ, ರಾಜ್ಯದಲ್ಲಿ ಬುದ್ಧಿ ಕಲಿಸಿದಾರೆ ನಿಮಗೆ. ಬುದ್ಧಿ ಬಂದ್ರೆ ನಾವೇನ್ ಮಾಡ್ಬೇಕು?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ನೋಡಿ, ನಿಮಗೆ ಜನ ಸರಿಯಾದ ಬುದ್ಧಿ ಕಲಿಸಿದ್ದಾರೆ, ಜನ ನಿಮಗೆ ಉತ್ತರ ಕೊಟ್ಟಿದ್ದಾರೆ. ರಾಜಕೀಯದ ದುರುದ್ದೇಶದಿಂದ ಏನು ಮಾತಾಡ್ತಿದ್ದಾರೆ ಅಷ್ಟೇ.
ವಿರೋಧಿಗಳು,
ಹಾ. ಇಂದಿರಾ ಗಾಂಧಿ ಅವರು ವಿಚಾರ ಮಾತಾಡ್ಲಿಕ್ಕೆ ನೀವು ಯಾವ ಯೋಗ್ಯತೆ ಇದ್ರೆ ಹೇಳ್ತೀನಿ, ಯಾವ ಯೋಗ್ಯತೆ ಇದೆ ನಿಮ್ಗೆ?
ವಿರೋಧಿಗಳು.
ನೀವು ಒಂದ್ಸತಿ ಗೆದ್ದು ಬಂದ್ಬಿಟ್ರೆ ಆಯ್ತಾ? ಹಾ, ಮತ್ತೆ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು.
ಹೆಂಗ್ರಿ ಗೂಂಡಾ ಅಂತಾರೆ?
ಹಾ ಏ ಕೂತ್ಕೊಳ್ಳಿ.
ದಯವಿಟ್ಟು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ದಯವಿಟ್ಟು.
ಯಾರು ನನಗೆ ಕೇಳ್ತೀರಾ?
ಹೆಂಗ್ರಿ ಗೂಂಡಾ ಅಂತಾರೆ?
ನೀವು ಯಾರು ಹೇಳಲಿಕ್ಕೆ? ಯಾರು ಹೇಳ್ತೀರಾ ನೀವು?
ಸಂವಿಧಾನದ ಬಗ್ಗೆ ಮಾತಾಡ್ತೀರಾ ನೀವು?
ಯಾರು ಹೇಳ್ತೀರಾ?
ಕೂತ್ಕೊಳ್ಳಿ, ಕೂತ್ಕೊಳ್ರಿ ಖಂಡಿತ.
ಕೂಡ್ಲಿ ಹೇಳ್ತೀರಾ? ಯಾಕೆ ಹೇಳ್ತೀರಾ?
ನಿಮ್ಮನ್ನೇ ಗೂಂಡಾ ಅಂದ್ರೆ ಹೆಂಗ್ರಿ ಒಪ್ತೀರಾ?
ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅವರ ರಾಜೀವ್ ಗಾಂಧಿ ವಿಚಾರ ಹೇಳಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಹೌದು, ಅವ್ರು ದೇಶಕ್ಕಾಗಿ ಪ್ರಾಣ ಕೊಟ್ಟವರು, ದೇಶಕ್ಕಾಗಿ ಪ್ರಾಣ. ಹಾ, ಏನ್ ಬೇಕಾದ್ರೂ ಮಾತಾಡ್ಬೋದಾ?
ಅಧ್ಯಕ್ಷರೇ, ಇದು ಸರಿಯಲ್ಲ.
ಏನು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ ಕೈಯಿಂದ.
ಇದು ಈ ರೀತಿ ಸದನ ನಡಿಬಾರ್ದು ಅಧ್ಯಕ್ಷರೇ.
ಜನ ಬುದ್ಧಿ ಕಲ್ಸಿದ್ದಾರೆ, ಜನ ಕರ್ನಾಟಕದಲ್ಲಿ ಬುದ್ಧಿ ಕಲ್ಸಿದ್ದಾರೆ, ದೇಶದಲ್ಲಿ ಬುದ್ಧಿ ಕಲ್ಸಿದ್ದಾರೆ, ಎಲ್ಲ ಕಡೆ ಕಲ್ಸಿದ್ದಾರೆ.
ಅವರಿಗೆ ಗಂಭೀರವಾಗಿ ನೀವು ಒಬ್ಬ ಸಚಿವರು ಆ ರೀತಿ ಖಂಡಿತ.
ಜನ ನಿಮಗೆ ಜನ ನಿಮಗೆ ಬುದ್ಧಿ ಕಲ್ಸಿದ್ದಾರೆ. ಜನ ದೇಶದಲ್ಲಿ ಬುದ್ಧಿ
ಸಾಮಾನ್ಯ ಸಭಾಧ್ಯಕ್ಷರೇ, ನೀವು ಬೆಂಕಿ
ಈಗ ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಕಲ್ಸಿದ್ದಾರೆ, ರಾಜ್ಯದಲ್ಲಿ ಬುದ್ಧಿ ಕಲ್ಸಿದ್ದಾರೆ.
ಅಧ್ಯಕ್ಷರೇ, ಏನು ಸದನ ನಡೆಸಬೇಕತ್ತೈತೋ ಇದನ್ನು ಮೊಟಕುಗೊಳಿಸಿ ಯಾವುದೇ ಚರ್ಚೆ ಆಗದೆ ಮೂಡ ಆಗಲಿ ವಾಲ್ಮೀಕಿ ಆಗಲಿ ಎಲ್ಲಾ ಭ್ರಷ್ಟಾಚಾರ ಅದನ್ನ ಹಗರಣಗಳನ್ನ ಸದನದಲ್ಲಿ ಚರ್ಚೆ ಆಗದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಇದು ಸಂಚು ನಡೆದಿದೆ ಅಧ್ಯಕ್ಷರೇ.
ಈಗ ನೋಡಿ, ಈ ಚರ್ಚೆ ಕೆಲವೊಂದು ವಿಚಾರಗಳು ಸಡನ್ ಆಗಿ ಚರ್ಚೆಗೆ ಬರ್ತದೆ. ಚರ್ಚೆಗೆ ಬರುವಂತ ಚರ್ಚೆ ಬರುವಂತ ಸಂದರ್ಭದಲ್ಲಿ ಯಾರು ಕೂಡ ಅವ್ಯಾಚವಾಗಿ ಇನ್ನೊಂದು ಶಬ್ದ ಯಾವ ಕೂಡ ಉಪಯೋಗ ಮಾಡಬಾರ್ದು, ಯಾರು ಸದಸ್ಯರು ಕೂಡ.
ಉದ್ದೇಶಪೂರ್ವಕವಾಗಿ ಆಡಳಿತ ಪಕ್ಷದವರು ಗದ್ದಲ ಮಾಡ್ತಾ ಇದ್ದಾರೆ.
ಬರೇ ನಾವು ಇನ್ನು ಕಡತಂದ
ಅದಕ್ಕೆ ತಾವು
ಅಲ್ಲ ಅಲ್ಲ,
ತೆಗೆಯುವುದು ಮಾತ್ರ.
ಸಹ
ಈಗ ಅವರು
ಆದ
ಆರೂವರೆ
ಮಾತಾಡಿದ್ರಲ್ಲ
ಕಾರಣ
ತಾಸು
ಅಧ್ಯಕ್ಷರೇ,
ಆವಾಗ
ಮೊನ್ನೆ ನಾವು ದಂಡ
ಗೂಂಡಾ ಅಂತ ಹೇಳಿ ಎಲ್ಲ
ಅದು ಕಡತ ತೆಗಿಸ್ತೇನೆ
ಒಂದೇ ಅಡ್ಜಸ್ಟ್ ಮಾಡಲಿಲ್ಲ,
ಮಾತಾಡಿದ್ರಲ್ಲ,
ತೆಗಿಸ್ತೇನೆ ಕಡತ ತೆಗಿಸ್ತೇನೆ, ಈಗ ಚರ್ಚೆ ಬೇಡ.
ಇವತ್ತು ಐದು ನಿಮಿಷ ಅಡ್ಜಸ್ಟ್ ಮಾಡ್ತಾ ಇದ್ದೀರಿ.
ಗೂಂಡಾ ಅಂತ ಹೇಳಿದ್ರೆ
ಅಲ್ಲಲ್ಲ, ಅವರ ಕ್ಷಮೆ ಕೇಳಿ ಅಧ್ಯಕ್ಷರೇ.
ವ್ಯವಸ್ಥಿತವಾಗಿ ಇಲ್ಲ ಅಂದ್ರೆ ಇಲ್ಲ ಕೇಳ್ಬಿಡಿ, ಚರ್ಚೆನೇ ಬೇಡ, ಇವತ್ತೇ
ನೋಡಿ, ಈಗ ರಾಜುಗೌಡರು ಕಾಣ್ತಾನೆ ಇಲ್ಲ.
ಈಗ
ಮೊಟಕುಗೊಳಿಸ್ಬಿಡ್ರಿ. ಬೇಕಾದಷ್ಟು ಲೂಟಿ ಮಾಡ್ಕೊಂಡು ಹೋಗ್ಲಿ ಆಡಳಿತ
ಪ್ರಶ್ನೋತ್ತರ
ಅಧ್ಯಕ್ಷರೇ,
ಪಕ್ಷದವರು.
ಬಸವನಗೌಡ ತುರ್ವಿಯಾಲ್.
ಅಧ್ಯಕ್ಷರೇ, ನಮ್ದೊಂದು ನೀಟ್ ನೀಟ್
ಅಧ್ಯಕ್ಷರೇ, ಹೇಳ್ತೆ ಕಡತದಿಂದ ತೆಗೆಸಿ ಹಾಕಿದ್ದೇನೆ ಮಾತ್ರ ಅಲ್ಲ, ಇನ್ನು ಈ ರೀತಿ ಯಾವ ರೀತಿ ಬರಬಾರ್ದು
ಸಭಾಧ್ಯಕ್ಷರೇ, ಚುಕ್ಕಿ ಗುರುತಿನ ಒಂದ್ ಸಾವಿರದ ಮುನ್ನೂರ ಮಾನ್ಯ ಜಲಸಂಪನ್ಮೂಲ ಸಚಿವರು ಉಪಮುಖ್ಯಮಂತ್ರಿಗಳು ಕೇಳ ಬಯಸ್ತೇನೆ.
ಅಲ್ಲ, ಸನ್ಮಾ ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷ.
ಅದನ್ನ ನಾನು ಹೇಳಿದ್ದೇನೆ. ಅದು ಎಲ್ಲ ಕೂಡ ನೋಡಿ. ಆಯ್ತು, ಓಕೆ,
ಅಧ್ಯಕ್ಷರೇ, ನೂರ
ಹೌದು. ಫಸ್ಟ್ ಫಸ್ಟ್ ಪ್ರಶ್ನೋತ್ತರ ಪ್ರಶ್ನೋತ್ತರ ಆದ ನಂತರ ಎಲ್ಲ ಬೇರೆ ಎಲ್ಲ ವಿಚಾರ ನೆಕ್ಸ್ಟ್.
ಅಧ್ಯಕ್ಷರೇ, ನಮ್ದು ನೀಟ್ದೊಂದು ಗಮನ, ನೀಟ್
ಆಯ್ತು
ಉತ್ತರ ಉತ್ತರ ಒದಗಿಸಲಾಗಿದೆ.
ಆಯ್ತು, ಈಗ ಕೂತ್ಕೊಳ್ಳಿ ಎಲ್ಲ, ನೀವು ಕೂತ್ಕೊಳ್ಳಿ. ನಿಮ್ದು ಬೇರೆ ಈಗ ಹೊಸತ ಒಂದು.
ಮತ್ತು ನನ್ನ.